ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಎಸ್ ಆರ್ ಎಚ್ ವಿರುದ್ಧ ಭರ್ಜರಿ ಭಯಂಕರವಾಗಿ ಗೆದ್ರು ಅಂತ ಹೇಳಬೇಕು. ಈಗ ಅದೇ ಗೆಲುವಿನಿಂದ ಆರ್ ಸಿ ಬಿ ತಂಡ ಬರ್ತಾ ಇದ್ದಾರೆ ಅಂತ ಹೇಳಬೇಕು. ನೆಕ್ಸ್ಟ್ ಮ್ಯಾಚ್ ಅದು ಅಂದರೆ ನಾಳೆ ಅಂತ ಹೇಳಬೇಕು, ಜಿ ಟಿ ವಿರುದ್ಧ ಆಡ್ತಾರೆ ಅಂತ ಹೇಳಬೇಕು ಗುರು. ಅದು ಕೂಡ ಗುಜರಾತಲ್ಲಿ ಅಂತ ಹೇಳಬೇಕು, ಅಹಮದಾಬಾದಲ್ಲಿ ಆಡ್ತಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಅವ್ರನ್ನ ಅಹಮದಾಬಾದಲ್ಲಿ ಸೋಲಿಸಬೇಕು, ನಾವು ಪ್ಲೇ ಆಫ್ ಅಲ್ಲಿ ಇನ್ನು ಉಳಿಬೇಕು ಅಂತಾರೆ ಸೋಲಿಸಬೇಕು. ನಾಳೆ ಮಧ್ಯಾಹ್ನದ ಮ್ಯಾಚ್ ಅಂತ ಹೇಳ್ಬೇಕು, ಮೂರು ಒಂದೇ ಶುರು ಆಗುತ್ತೆ ಅಂತ ಹೇಳ್ಬೇಕು. ಆದರೆ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇಡುತ್ತೆ, ಚೇಂಜ್ ಮಾಡುತ್ತಾ ಚೇಂಜ್ ಮಾಡಬಾರ್ದು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ Tata I P L two thousand twenty ಫೋರಲ್ಲಿ ಎರಡನೇ ಜಯ ಗೆಲ್ತು ಅಂತ ಹೇಳ್ಬೇಕು. ಎರಡು ಮ್ಯಾಚ್ ಗೆಲ್ತು ಅಂತ ಹೇಳ್ಬೇಕು. ಈಗ ಮೂರನೇ ಮ್ಯಾಚ್ ಗೆಲ್ಬೇಕು ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಇನ್ನು ಮುಂದೆ ಎಲ್ಲ ಮ್ಯಾಚ್ ಗೆಲ್ಲಬೇಕು. ಸೋಲ್ತು ಅಂತಾರೆ ಪ್ಲೇ ಆಫಿಂದ ಖತಮ್, ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬೇಕು. ಈಗ ಪಂಜಾಬ್ ಅವರು ಕೂಡ ಅಂತ ರೀತಿ ಚೇಸ್ ಮಾಡ್ರು ಗುರು, ಹೈಯೆಸ್ಟ್ ಚೇಸ್ ಅಂತ ಹೇಳ್ಬೇಕು. ಇನ್ನೂರ ಅರವತ್ತ ಒಂದು ರನ್ ಚೇಸ್ ಮಾಡಿ ಇನ್ನೂರ ಅರವತ್ತೆರಡು ರನ್ ಹೊಡೆದ್ರು ಪಂಜಾಬ್ ಅವರು ಅಂತ ಹೇಳ್ಬೇಕು. ಅದು ಕೂಡ ಎಂಟು ಬಾಲ್ ಇದ್ದಂಗೆ ಹೊಡ್ರಲ್ಲ ಗುರು, ಸರ್ರಾಗೆ ಕೊಟ್ಟರೆ ಕೆ ಕೆ ಆರ್ಗೆ ಅಂತ ಹೇಳ್ಬೇಕು. ನಮಗದು ತುಂಬ ಖುಷಿ ಆಯ್ತು ಅಂತ ಹೇಳ್ಬೇಕು. ಅದೇ ರೀತಿ ಆರ್ ಸಿ ಬಿ ತಂಡ ಜೆ ಟಿ ವಿರುದ್ಧ ನಾಳೆ ಆಡಬೇಕು ಅಂತ ಹೇಳ್ತೀನಿ. ಅವರು ಕೂಡ ನಮ್ಮಂಗೆ ಫಾರ್ಮಲ್ಲಿ ಅಂತ ಹೇಳ್ಬೇಕು. ಅವ್ರು ಮ್ಯಾಚ್ಗಳು ಚೆನ್ನಾಗಿ ಗೆದ್ದಾರೆ ಅಂತ ಹೇಳ್ಬೇಕು ಅವರು ಕೂಡ. ಆದರೆ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗಬೇಕು ಅಂತಂದರೆ ನಾಳೆ ಪ್ಲೇಯಿಂಗ್ ಲೆವೆನಲ್ಲಿ ಬದಲಾವಣೆ ಮಾಡಬಾರ್ದು. ಆರ್ ಸಿ ಬಿ ತಂಡ ಇರೋ ಪ್ಲೇಯಿಂಗ್ ಲೆವೆನಲ್ಲಿ ವಿನ್ನಿಂಗ್ ಟೀಮ್ನ ಕರ್ಕೊಂಡು ಹೋಗಬೇಕು ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ನನಗನ್ಸೋ ಪ್ರಕಾರ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೆವೆಲ್ ಯಾವುದೇ ರೀತಿ ಬದಲಾವಣೆ ಮಾಡಿದೆ ಅಂತ ಹೇಳ್ತೀನಿ. ಯಾಕಂದರೆ last match S R H ವಿರುದ್ಧ ಎಲ್ಲರೂ ಕೂಡ ಚೆನ್ನಾಗಿ ಬೌಲಿಂಗ್ ಮಾಡಿದೆ ಅಂತ ಹೇಳಬೇಕು. ಯಾವುದೇ ಕಾರಣಕ್ಕೂ ಯಾರನ್ನೂ ಬದಲಾವಣೆ ಮಾಡೋದು ಅನ್ಸೋದಿಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಮ್ಯಾಕ್ಸ್ವೆಲ್ ಅವರು ಕೂಡ ಒಳಗೆ ತರೋದಿಲ್ಲ. ಯಾಕಂದರೆ will Jacks ಅವರು ಚೆನ್ನಾಗಿ ಆಟ ಆಡ್ತಾರೆ ಮತ್ತು ಕ್ಯಾಮರನ್ ಗ್ರೀನ್ ಅವರು ಕೂಡ ಚೆನ್ನಾಗಿ ಆಟ ಆಡಿದ್ದಾರೆ. Will Jacks run ಮಾಡಲಾನು ಕೂಡ ವಿಕೆಟ್ ಕಿತ್ತಾರೆ ಅಂತ ಹೇಳ್ಬೇಕು. ಇನ್ನು ಎಲ್ಲರೂ ಕೂಡ ಬಂದ್ರಲ್ಲ ಕೂಡ ಚೆನ್ನಾಗಿ ಆಟ ಆಡ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಯಾವುದೇ ಚೇಂಜಸ್ ಮಾಡಿದ್ರೆ ಅಥವಾ ಸಬ್ಸ್ಟಿಟ್ಯೂಷನ್ ಮುಖಾಂತರ ಅಂದರೆ ಇಂಪಾರ್ಟೆಂಟ್ ಪ್ಲೇಯರ್ ರೂಲ್ ಪ್ರಕಾರ ಆರ್ ಸಿ ಬಿ ತಂಡ ಚೇಂಜ್ ಮಾಡೋ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬೇಕು. ಅವಾಗ ಬೇಕಾದ್ರೆ ಎಕ್ಸ್ಟ್ರಾ ಬ್ಯಾಟ್ಸ್ಮನ್ ಎಕ್ಸ್ಟ್ರಾ ಬೌಲರ್ನ ಹಾಕೋಬೋದು ಆರ್ ಸಿ ಬಿ ತಂಡ ಅಂತ ಹೇಳ್ತಿಲ್ಲ ಅಂತಾರೆ. ಯಾವುದೇ ಕಾರಣಕ್ಕೂ ಕೂಡ ಚೇಂಜ್ ಮಾಡಬಾರ್ದು ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೆವೆನ್. ಅದೇ ಪ್ಲೇಯಿಂಗ್ ಲೆವೆನ್ ಆಗಿ ಜಿ ಟಿನ ಅವರ ವಿರುದ್ಧ ಸೋಲಿಸಬೇಕು ಆ ಥರ. ಮತ್ತೆ ಅವ್ರದ್ದು ಅವತ್ತಾಗ ನಿನ್ನೆ ನಾಳೆ ಆಡಿದ ನಂತರ ಮತ್ತೆ ಬ್ಯಾಕ್ ಟು ಬ್ಯಾಕ್ ಅವ್ರ ಮೇಲೆ ಇದೆ ಅಂತ ಹೇಳ್ಬೇಕು. ಮತ್ತೆ ನಾಡ್ದು ನಮ್ಮ ಸ್ಟೇಡಿಯಮಲ್ಲಿ ಇದೆ ಅಂತ ಹೇಳ್ಬೇಕು. ಅದು ಐದನೇ ತಾರೀಕಿಗೆ ಏನೋ ಅನ್ಕೋತೀನಿ ಗುರು. ಯಾರು ಗೆಲ್ತಾರೆ ಕನ್ಸ ಕಮೆಂಟ್.